ಅಂತ ಹೇಳ್ಬೇಕು, ಇಡೀ ನಮ್ ಕರ್ನಾಟಕದಾಗ ಅದ್ರ ಜೊತೆ ಹಾಕಕ್ಕಾಗಿಲ್ಲ. ಅದ್ರ ಹೆಸರು ವರ್ತೂರ್ ಒಡೆಯ ಅಂತ. ಓಡಾಡಿರೋದೇ ಒಂದ್ ಎರಡ್ ಮೂರ್ ಲಕ್ಷ ನಾನು ಬಿಗ್ ಬಾಸ್ ಹೋಗಕ್ ಮುಂಚೆ ಓಡಾಡಕ್ ಖರ್ಚಾಗಿರೋದು.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ.
ನಾಲ್ಕಲ್ಕ್ ಹಿಂಗೈತೆ, ಕಡೆಯಲ್ಕ್ ಬಂದ್ರೆ ಇನ್ ಯಾವ ಮಟ್ಟಕ್ಕಿರ್ಬೋದು ಎತ್ತು. ಹಳ್ಳಿಕಾರ್ ಅಂದ್ರೆ ಅದೇನೆ ನೋಡಿದ್ರಲ್ಲ ಹೆಂಗ್ ಬರ್ತದ ಜಿಂಕೆ ಬಂದಂಗೆ, ಅದೇ ನಮ್ಮ ಹಳ್ಳಿಕಾರ್. ಇಲ್ಲಿ ಹಿಡ್ಕೊಂಬ ಒಂದ್ ಫೋಟೋ ಹಿಡ್ಕೊಳೋಣ ಅದ್ರ ಜೊತೆಗೆ. ಅದ್ರ ಹೆಸರು ವರ್ತೂರ್ ಒಡೆಯ ಅಂತ.
ಹೌದಣ್ಣ, ತಮ್ಮನಿಗೆ ಕರ್ಕೊಂಡು.
ಹೊಡ್ಕೊಂಬ ಹೊಡ್ಕೊಂಬ ಬಾಕಿ. ಆಮೇಲೆ ಇದ್ರ ವಿಶೇಷತೆ ಹೇಳ್ಬೇಕು, ಇಡೀ ನಮ್ ಕರ್ನಾಟಕದಾಗ ಅದ್ರ ಜೊತೆ ಹಾಕಕ್ಕಾಗಿಲ್ಲ. ಏ ಓರಿಗಳವ್ರು ಹೇಳ್ಬೋದು ನಾಲ್ಕಲ್ಕ್ ಇಷ್ಟು ಎತ್ತರವಾದ ಓರಿ ನೋಡಿದ್ಯಪ್ಪ? ಆ
ಇದ್ರೆ ಹೇಳ್ತಿಲ್ವಣ್ಣ, ಫೋನ್ ಮಾಡಿ ಆಯ್ತಾ ಬಾಣ ಅಂತ.
ನಾಲ್ಕಲ್ಕ ಇಷ್ಟ ಎತ್ತರವಾದ ಓರಿ ಇಲ್ಲ. ಇದ್ರ ಕೂಟ ಮಾಡ್ಬೇಕಂತ ಸುಮ್ನೆ ಓಡಾಡಿರೋದೇ ಒಂದ್ ಎರಡ್ ಮೂರ್ ಲಕ್ಷ ನಾನು ಬಿಗ್ ಬಾಸ್ ಹೋಗಕ್ ಮುಂಚೆ ಓಡಾಡಕ್ ಖರ್ಚಾಗಿರೋದು, ಸಿಕ್ಕಿಲ್ಲ ಕೂಟ. ಇವತ್ತುನು ನೀವು ನೋಡ್ಬೋದು ನಾಲ್ಕಲ್ಲು ನೋಡ್ರಿ, ಈ ಹಲ್ಲು ಉಳ್ಸ್ಕೊಂಡಿರೋದ್ರಲ್ಲಿ ಇಂಥ ಎತ್ತು ಇನ್ನಿಲ್ಲ. ಎಷ್ಟು ಎತ್ತರ ನೋಡ್ಬೋದು ಭುಜ. ಇದನ್ನೇ ಹೇಳೋದು ಹಳ್ಳಿಕಾರ್ ಗತ್ತ ಅಂತ ಹೇಳ್ತೀನಲ್ಲ ನೋಡ್ರಿ. ನಾಲ್ಕಲ್ಕ್ ಹಿಂಗೈತೆ, ಕಡೆಯಲ್ಕ್ ಬಂದ್ರೆ ಇನ್ ಯಾವ ಮಟ್ಟಕ್ಕಿರ್ಬೋದು ಎತ್ತು. ಹಳ್ಳಿಕಾರ್ ಅಂದ್ರೆ ಅದೇನೆ ನೋಡಿದ್ರಲ್ಲ ಹೆಂಗ್ ಬರ್ತದ ಜಿಂಕೆ ಬಂದಂಗೆ, ಅದೇ ನಮ್ಮ ಹಳ್ಳಿಕಾರ್. ಸೌಂಡ್ ಗೊತ್ತಾಗ್ತೈತಾ? ಆರ್ಭಟ ಇದು ಬುಸ್ಗುಟ್ ಅದು ಹೆಂಗೈತೆ ಅಂತ. ಹ್ಮ್ ಕೆಟ್ಟ ಹೋಗಪ್ಪ. ಇದ್ರ ಹೆಸರು ವರ್ತೂರ್ ಒಡೆಯ ಅಂತ.
ವರ್ತೂರು ಒಡೆಯ.
ಹ್ಮ್.
ವರ್ತೂರು ಒಡೆಯ.